ಇಲ್ಲ, ಇಬ್ಬರಿಗೂ ಕಿವಿ ಮತ್ತು ಬಾಯಿ ಮಾತು ಬರೋದಿಲ್ಲ.
ಬೇರೆ ಏನು ಅವ್ರಿಗೆ ಮಾತು ಬರೋಲ್ಲ, ಬರೀ ನೋಡ್ತಾರೆ, ಹ್ಯಾಂಡ್ ಗೆಸ್ಚರ್ಸಲ್ಲಿ ಅರ್ಥ ಮಾಡ್ಕೋತಾರೆ. ಆ್ಯಂಡ್ ನಮ್ಮ ಬರೋರ್ಗು ಟ್ರೈನ್ ಮಾಡಿಬಿಟ್ಟಿದ್ದಾರೆ ಹೆಂಗೆ ಮಾಡ್ಬೋದು ಅಂತ. <laughs> ಸೊ ಹಾಗೆ.
ನೈಟ್ ಡ್ರಿಂಕ್ಸ್ ಮಾಡಿರ್ತಾರೆ, ಬಂದು ತಲೆ ಹ್ಯಾಂಗ್ ಓವರ್ ಆಗಿರುತ್ತೆ, ಬಂದು ಗ್ರೀನ್ ಟೀ ಕುಡಿದ್ರೆ ನೆಕ್ಸ್ಟ್ ಇಮಿಡಿಯೇಟಾಗಿ ಹ್ಯಾಂಗ್ ಓವರ್ ಹೋಗ್ತೈತೆ. ಆ ಥರದ ಟೀ ಇದು.
ಸೊ ಅವ್ರು ಸಜೆಸ್ಟ್ ಮಾಡ್ತಾರೆ, ಏನಾದರೂ ಏನೇ ಇಶ್ಯೂಸ್ ಇದ್ದರು ಹೆಲ್ತ್ ರಿಗಾರ್ಡಿಂಗ್ ಏನಾದರೂ ಸ್ವಲ್ಪ ಎಲ್ಲ ಇದ್ದರೆ, so go to place lemon tea.
ಇಲ್ಲಿ ಕುಡಿದಾಗ ಯಾವ ಗ್ಯಾಸ್ಟ್ರಿಕ್ ಮಾತ್ರೆನೂ ಕೆಲಸ ಮಾಡದೇ ಇರೋವಂಥದ್ದು ಇದು ಒಂದೊಂದು ಟೀ ಕೆಲಸ ಮಾಡಿ ನಮಗೆ ಹೆಲ್ಪ್ ಮಾಡುತ್ತೆ.
ವೀಕ್ಷಕರೇ, ನೀವು ಬೆಂಗಳೂರಿನ ಬಸವೇಶ್ವರ ನಗರದ third cross third stage third ಬ್ಲಾಕಿಗೆ ಬಂದರೆ ಅಲ್ಲೊಂದು ಗಣೇಶ್ ಗ್ರೀನ್ ಟೀ ಅನ್ನುವಂತಹ ಒಂದು ಅಂಗಡಿ ಸಿಗುತ್ತೆ. ಅಲ್ಲಿ ಗಣೇಶ್ ಅನ್ನುವಂಥವರೊಬ್ಬರು ನಿಮಗೆ ಸಿಗ್ತಾರೆ. ಅಂದರೆ ಅವರು ಗ್ರೀನ್ ಟೀ ಮತ್ತು ಒಂದಷ್ಟು ಟೀಗಳನ್ನು ಅವರಿಲ್ಲಿ ಮಾರ್ತಾರೆ. ಇಲ್ಲಿನ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ನಿಮಗೆ ಇಸ್ಬುಗೋಲ್ ಆಗಿರ್ಬೋದು, ತುಳಸಿ ಬೀಜ, ಚಿಯಾ ಬೀಜ, ಗ್ರೀನ್ ಆ್ಯಪಲ್, ಅಲೋವೆರಾ, ಆಮ್ಲ, ಮಿಂಟು ಟೀ, ಶುಂಠಿ tea, lemon tea, green tea ಇವೆಲ್ಲನೂ ಸಿಗುತ್ತೆ. ಆದರೆ ನೀವು ಇಲ್ಲಿ ಬಂದು ಅದನ್ನು ಕೇಳಿದರೆ ನಿಮಗೆ ಸಿಗಲ್ಲ. ನೀವು ಬಂದು ತೋರಿಸಬೇಕು. ನಿಮಗೆ ಲೆಮನ್ ಟೀ ಬೇಕು ಅಂತಂದರೆ ಲೆಮನ್ ಟೀ ಏನು ಚಿತ್ರ ಇದೆ ಅದರ ಮೇಲೆ ತೋರಿಸಬೇಕು. ಗ್ರೀನ್ ಟೀ ಅಂತ ಏನಿದೆ ಅದು ನಿಮಗೆ ಬೇಕು ಅಂತಂದರೆ ಆ ಚಿತ್ರದ ಮೇಲೆ ನೀವು ತೋರಿಸಬೇಕು. ಯಾಕಂತ ಹೇಳಿದರೆ ಇಲ್ಲಿರುವಂತಹ ಇವರು ಗಣೇಶ್ ಅನ್ನುವರು, ಇವರಿಗೆ ಕಿವಿನೂ ಕೇಳಿಸಲ್ಲ, ಬಾಯಿನೂ ಬರಲ್ಲ. ಹಾಗಂತ ಹೇಳಿ ಇವರು ಮನೆಯಲ್ಲಿ ಸುಮ್ಮನೆ ಕೂತಿಲ್ಲ. ಎಲ್ಲನೂ ಸರಿ ಇದ್ದು ಮನೆಯಲ್ಲಿ ಆರಾಮವಾಗಿ ಇರುವಂಥವರಿಗೆ, ಕಾಲಹರಣ ಮಾಡುವಂಥವರಿಗೆ ಇವರು ಮಾದರಿಯಾಗಿದ್ದಾರೆ. ಬನ್ನಿ, ಇಲ್ಲಿನ ವಿಶೇಷತೆ ಏನಿದೆ ಮತ್ತು ಇಲ್ಲಿನ ಗ್ರಾಹಕರು ಇವ್ರ ಬಗ್ಗೆ ಏನು ಹೇಳ್ತಾರೆ ಮತ್ತು ಇಲ್ಲಿನ ಈ ಒಂದು ಟೀಯ ವಿಶೇಷತೆ ಏನಿದೆ ಇವೆಲ್ಲವನ್ನು ನೋಡ್ಕೊಂಡು ಬರೋಣ.
ನಾನು ಇಲ್ಲಿ ಬರ್ತಾ ಇರೋದೇ ಮೋಸ್ಟ್ಲಿ ಒಂದು 4-5 ಇಯರ್ಸಿಂದ ಬರ್ತಾಯಿದ್ದೀನಿ. ಆದರೆ ಇವರು ಸುಮಾರು ಒಂದು 15 ವರ್ಷದಿಂದ ಇಲ್ಲಿದ್ದಾರೆ.
ನಾನು 2013ಇಂದನೂ ಇವ್ರನ್ನ ನೋಡ್ತಾ ಇದ್ದೀನಿ. 2013 ಅಂಬೇಡ್ಕರ್ ಗ್ರೌಂಡ್ ಹತ್ರ ಇವರು ಸ್ಟಾರ್ಟಿಂಗ್ ಕೆಟಲಲ್ಲಿ ಸ್ಟಾರ್ಟ್ ಮಾಡಿದ್ರು, ಕೆರಿಯರ್ ಸ್ಟಾರ್ಟ್ ಮಾಡಿದ್ರು. ಆ ನಂತರ ಓಮ್ನಿ ಗಾಡೀಲಿ ಸ್ಟಾರ್ಟ್ ಮಾಡಿದ್ರು. ಆ ನಂತರ ಇವರು ಈ ಥರ ಡೆವಲಪ್ಮೆಂಟ್, ಸ್ಲೋಲಿ ಡೆವಲಪ್ಮೆಂಟ್ ಬಂದು ಡೆವಲಪ್ಮೆಂಟ್ ಈ ಥರ ಆಗಿದ್ದಾರೆ.
ಸೊ ಅವ್ರು ಸಜೆಸ್ಟ್ ಮಾಡ್ತಾರೆ, ಏನಾದರೂ ಏನೇ ಇಶ್ಯೂಸ್ ಇದ್ದರು ಹೆಲ್ತ್ ರಿಗಾರ್ಡಿಂಗ್ ಏನಾದರೂ ಸ್ವಲ್ಪ ಎಲ್ಲ ಇದ್ದರೆ, so go to place lemon tea rather than sugar, ಇದು ಬೆಸ್ಟ್ ಇದೆ ಅಂತ ಹೇಳಿ. ಮೋರ್ ಓವರ್ ಮತ್ತು ಅವ್ರಿಗೂ ಒಂದು ಬಿಸ್ನೆಸ್ ಸಪೋರ್ಟ್ ಆಗುತ್ತೆ ಅಲ್ವಾ? Like he can't talk nor he listens, but he has amazing taste and quality. So
ಅವ್ರಿಗೆ ಮೂಗು ಕಿವಿ ಎರಡೂ ಕೇಳಿಸಲ್ಲ, ಬಟ್ ಅವರು ನಾವೇನು ತೋರಿಸ್ತೀವಿ ಅದನ್ನು ಪರ್ಫೆಕ್ಟಾಗಿ ಒಂದೇ ಮೆಷರ್ಮೆಂಟು, ಎಲ್ಲರಿಗೂ ಒಂದೇ ಮೆಷರ್ಮೆಂಟಲ್ಲಿ ಅವ್ರಿಗಿರೋ ಹಿಡನ್ ಟ್ಯಾಲೆಂಟ್ನ ಅವರು ಇದ್ರ ಮುಖಾಂತರ ತೋರಿಸಿ 4-5 ಜನಕ್ಕೆ ಅವರು ಇನ್ಸ್ಪೈರ್ಡ್ ಆಗಿ ಕೆಲಸ ಮಾಡ್ತವ್ರೆ. ಬಟ್ ನಾವು ಇಲ್ಲಿ ಕುಡಿದಾಗ ಯಾವ ಗ್ಯಾಸ್ಟ್ರಿಕ್ ಮಾತ್ರೆನೂ ಕೆಲಸ ಮಾಡದೇ ಇರೋವಂಥದ್ದು ಇದು ಒಂದೊಂದು ಟೀ ಕೆಲಸ ಮಾಡಿ ನಮಗೆ ಹೆಲ್ಪ್ ಮಾಡುತ್ತೆ.
ನಿಮಗೇನಾದರೂ ಶೀತ, ಕೆಮ್ಮು, ಜ್ವರ, ತಲೆನೋವು ಏನಾದರೂ ಇದ್ದರೆ ಇವ್ರ ಹತ್ರ ಬಂದು ಹೇಳಿದರೆ ಸಾಕು. ಜಸ್ಟ್ ಸೈನ್ ಲ್ಯಾಂಗ್ವೇಜಲ್ಲಿ ತಲೆನೋವಿದೆ, ಇಲ್ಲಾಂದರೆ ಗಂಟ್ಲು ನೋವಿದೆ, ಶೀತ ಇದೆ, ಕೆಮ್ಮಿದೆ ಅಂತಂದರೆ ಅವ್ರು ಅದಕ್ಕೆ ಬೇಕಾದಂತಹ ರೆಮಿಡಿಯನ್ನು ಮಾಡಿಕೊಡ್ತಾರೆ. ಮತ್ತು ಇಲ್ಲಿ ನೀವು ಬೇರೆ ಟೀ ಅಂಗಡಿಯಲ್ಲಿ ಹೋದಾಗ ಅಲ್ಲಿ ಸಿರಾಮಿಕ್ ಕಪ್ ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಕಪ್ ಆಗಿರ್ಬೋದು ಮತ್ತು ಪೇಪರ್ ಕಪ್ ಆಗಿರ್ಬೋದು, ಇದರಲ್ಲಿ ಅಲ್ಲಿ ಏನು ಟೀಯನ್ನು ಸರ್ವ್ ಮಾಡ್ತಾರೆ. ಇವರು ಬರೀ ಸ್ಟೀಲ್ ಕಪ್ಪಲ್ಲೇ ಸರ್ವ್ ಮಾಡ್ತಾರೆ. ಜೊತೆಗೆ ಅದಕ್ಕೊಂದು ಸ್ಪೂನ್ ಕೊಡ್ತಾರೆ. ಸ್ಪೂನ್ ಯಾಕಂತಂದರೆ ಸಕ್ಕರೆ ಕಲಸೋದಕ್ಕಲ್ಲ, ಅವರು ಕುಡಿಯೋ ವಿಧಾನವನ್ನು ಕೂಡ ನಮಗೆ ಹೇಳಿಕೊಡ್ತಾರೆ. ಸರಕ್ ಸರಕ್ ಅಂತ ಟೀ ಕುಡಿಯೋದಲ್ಲ, ಜಸ್ಟ್ ಸ್ಪೂನಲ್ಲಿ ತಗೊಂಡು ಹಿಂಗೆ ಜಸ್ಟ್ ಎಲ್ಲಾನೇ ಗಂಟ್ಲಲ್ಲಿ ಇಳಿಸ್ಕೋಬೇಕು, ಒಂದೇ ಸಲ ಕುಡಿಬಾರ್ದು, ತುಂಬ ಬಿಸಿಯಾಗಿರುತ್ತೆ ಅಂತ ಹೇಳಿ ಅವರು ಸ್ಪೂನ್ ಕೊಡ್ತಾರೆ. ಜೊತೆಗೆ ಅವರು ಒಂದಷ್ಟು ಅಡ್ವೈಸ್ ಕೂಡ ಮಾಡ್ತಾರೆ. ಊಟದ ಮೊದಲು ಕುಡಿಯುವಂತಹ ಟೀ ಯಾವುದು, ಊಟದ ನಂತರ ಕುಡಿಯುವಂತಹ ಟೀ ಯಾವುದು ಅನ್ನೋದನ್ನು ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಅದನ್ನಷ್ಟೇ ಕೊಡ್ತಾರೆ. ಕೆಲವೊಂದು ಸಲ ಕೇಳ್ತಾರೆ ಊಟ ಆಗಿದೆಯಾ ಅಂತ. ಊಟ ಆಗಿಲ್ಲ ಅಂತಂದರೆ ಊಟದ ನಂತರ ಕುಡಿಯುವಂಥ ಟೀಯನ್ನು ಅವರು ತಪ್ಪಿನೂ ಕೊಡಲ್ಲ. ಊಟಕ್ಕಿಂತ ಮುಂಚೆ ಕುಡಿಬಹುದಾದಂಥ ಟೀಯನ್ನಷ್ಟೇ ಅವ್ರು ನಮಗೆ ಸಜೆಸ್ಟ್ ಮಾಡ್ತಾರೆ. ಊಟ ಆಗಿದ್ರೆ ಊಟದ ನಂತರ ಕುಡಿಬಹುದಾದಂತಹ ಟೀಯನ್ನು ಅವರು ಕೊಡ್ತಾರೆ. ಸುಮಾರು ಒಂದು 6-7 ವರ್ಷದಿಂದ ಇಲ್ಲಿ ಬರುವಂತಹ ಕಸ್ಟಮರ್ಗಳು ಕೂಡ ಇದನ್ನೇ ಹೇಳ್ತಾರೆ.
ಇನ್ನೊಂದು ಟ್ರಾಜಿಡಿ ಏನಂದ್ರೆ, ನೈಟ್ ಡ್ರಿಂಕ್ಸ್ ಮಾಡಿರ್ತಾರೆ, ಬಂದು ತಲೆ ಹ್ಯಾಂಗ್ ಓವರ್ ಆಗಿರುತ್ತೆ, ಬಂದು ಗ್ರೀನ್ ಟೀ ಕುಡಿದ್ರೆ ನೆಕ್ಸ್ಟ್ ಡೇ ಇಮಿಡಿಯೇಟಾಗಿ ಹ್ಯಾಂಗ್ ಓವರ್ ಹೋಗ್ತೈತೆ. ಆ ಥರದ ಟೀ ಇದು.
ನಮಗೊಂಥರ ಸ್ಟ್ರೆಸ್ ರಿಲೀಫು ಇಲ್ಲಿ ಬಂದರೆ. ಅವರು ಮಾತಾಡಿಸೋ ವಿಧಾನ ನಮ್ಮ ಹತ್ರ ಇರುತ್ತಲ್ಲ, ಅದು ಭಾಳ ಇನ್ಸ್ಪಿರೇಷನ್ ಆಗಿರುತ್ತೆ ನಮಗೆ. ಇವ್ರ ಹತ್ರನೇ ಬರಬೇಕು ಅನ್ನೋದೊಂದು ಅಟ್ರ್ಯಾಕ್ಷನ್.
ಜನ ತುಂಬ ಕ್ರೌಡಾಗಿ ಬರ್ತಾರೆ, ಟೇಸ್ಟ್ಫುಲ್ಲಿ. ಈ ಪಕ್ಕದಲ್ಲಿ ಇನ್ನೊಂದು ಅಂಗಡಿ ಓಪನ್ ಆಗಿದೆ, ರಾಗಿ ಸೂಪ್ ಅಂತ, ಅದು ಸಹ ತುಂಬ ಕ್ಲವರ್ ಆಗಿದೆ. ಟೇಸ್ಟ್ ಮಾಡಿ ನೋಡ್ಬೋದು, ಇನ್ನೊಂದು 10 ಮಿನಿಟ್ಸಲ್ಲಿ ಅದು ಓಪನ್ ಆಗುತ್ತೆ. ಈಗ ನೀವು ಕನ್ಸ್ಯೂಮ್ ಮಾಡ್ತಿರೋದು ತುಂಬ ಚೆನ್ನಾಗಿದೆ. ಈಗ
ಇದನ್ನು ಹುಡ್ಕೊಂಡೆ ನಾವು ನಾಗರಬಾವಿ, ಸುಂಕದಕಟ್ಟೆ ಈ ಕಡೆಯಿಂದೆಲ್ಲ ಬರ್ತಾರೆ ತುಂಬ ಜನ. ನಮ್ಮ ಫ್ರೆಂಡ್ಸ್ಗಳು ಅಷ್ಟೇ, ಇಲ್ಲಿ ಬಂದರೆ ಇಲ್ಲಿ ಕುಡ್ಕೊಂಡೇ ಹೋಗೋದು.
ನಾನು 2013ಇಂದ ಗ್ರೀನ್ ಟೀ ಕುಡಿತಾ ಇದ್ದೀನಿ. ಸ್ಟಿಲ್ ಕೂಡ ನಾನು ಗ್ರೀನ್ ಟೀನೇ ಕುಡಿತಾ ಇದ್ದೀನಿ. ಅವಾಗ ಸ್ವಲ್ಪ ಫ್ಯಾಟ್ ಆಗಿದ್ದೆ, ಇವಾಗ ಸ್ವಲ್ಪ ನಾನು ಫಿಸಿಕಲಿ ಇದಾಗಿದ್ದೀನಿ. ಇವ್ರ ಹತ್ರ ಬಂದು ಮೇನ್ಲಿ ಬಂದು ವಾಟರ್ ಬೇಸ್ಡ್ ಟೀ ಸಿಗುತ್ತೆ. ಎಸ್ಪೆಷಲಿ ಇವ್ರ ಹತ್ರ ರನ್ನಿಂಗ್ ಬಂದ್ಬಿಟ್ಟು lemon tea, green tea, chia seeds ಈ ಥರದ್ದೆಲ್ಲ ಸಿಗುತ್ತೆ. ಟೋಟಲಿ ಏನಂದರೆ ಹೆಲ್ತ್ ಬೆನಿಫಿಟ್ ಥರ ಏನು ಬೇಕೋ ಆ ಥರದ್ದು ಸಿಗುತ್ತೆ.
ಹಾಗಾಗಿ ಇವರು ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು, ಈಗ ಸಂಜೆ ಸ್ವಲ್ಪ ಸೂಪೆಲ್ಲ ಕಮ್ಮಿ ಸಿಗೋದು, ಬೆಳಗ್ಗೆ ಹೊತ್ತು ಸೂಪೆಲ್ಲ ಸಿಗುತ್ತೆ. ಈ ಕೆಲವು ಹುಡುಗರು ಜಾಗಿಂಗ್ ಹೋಗಿರೋರು, ಈ ಪಕ್ಕದಲ್ಲಿ ಗ್ರೌಂಡ್ ಇದೆ, ಗ್ರೌಂಡಿಂದ ವಾಕಿಂಗ್ ಮುಗಿಸ್ಕೊಂಡು ಜಾಗಿಂಗ್ ಮುಗಿಸ್ಕೊಂಡು ಬಂದವ್ರಿಗೆ ಇವು ಅಂಗಡಿ ತುಂಬ ಹೆಲ್ಪು ಸರ್. ಇವ್ರು ಇಲ್ಲಿರೋದು ಒಂಥರ, ಇದೊಂಥರ ಸೋಷಿಯಲ್ ಸರ್ವಿಸ್. ನಾವೇನು ಪೇ ಮಾಡ್ತೀವಿ ಅದಕ್ಕಿಂತ ತುಂಬ 10 ಪಟ್ಟು ವ್ಯಾಲ್ಯೂ ಅವ್ರು ಕೊಡೋ ಟೀ.
ಕಿವಿನೂ ಕೇಳಲ್ಲ, ಬಾಯಿನೂ ಬರಲ್ಲ, ಹಿಂಗೆ ಜನ ಆರ್ಡರ್ ಮಾಡ್ತಾರೆ ಅಂತ.
ಸಿಂಪಲ್, ಅಲ್ಲಿ ಲಿಸ್ಟ್ ಹಾಕ್ಬಿಟ್ಟಿದ್ದಾರೆ ಮೆನ್ಯು. ಜಸ್ಟ್ ಹ್ಯಾಂಡ್ ತೋರಿಸ್ತೀವಿ ಅಷ್ಟೇ, ಲೆಮನ್ ಅಂತ. ಲೆಮನ್ಗೆ ಹಿಂಗೆ ಮಾಡ್ತೀವಿ, ಅವ್ರಿಗೆ ಅರ್ಥ ಆಗ್ಬಿಡುತ್ತೆ.
ಓಕೆ
ಆಮೇಲೆ ಲಿಸ್ಟ್ ಹಾಕಿದ್ದಾರೆ ಮೆನ್ಯು, ಆ ಮೆನ್ಯೂನ ಸೆಲೆಕ್ಟ್ ಮಾಡ್ತಾರೆ, ಇದು ಬೇಕಂತ ಹೇಳ್ತಾರೆ ಅಷ್ಟೇ, ಬೇರೆ ಏನಿಲ್ಲ ಅಷ್ಟೇ ಅಲ್ಲ, ಬೇರೆ ಏನು ಅವ್ರಿಗೆ ಮಾತು ಬರೋಲ್ಲ.
ಅದು ಬಿಟ್ಟು ಬೇರೆ ಏನು ಮಾತಾಡಲ್ಲ ಅವರು.
ಬರೀ ನೋಡ್ತಾರೆ, ಹ್ಯಾಂಡ್ ಗೆಸ್ಚರ್ಸಲ್ಲಿ ಅರ್ಥ ಮಾಡ್ಕೋತಾರೆ.
ಎಷ್ಟಿದೆ ಅಷ್ಟು.
ಆ್ಯಂಡ್ ನಮ್ಮ ಬರೋರ್ಗು ಟ್ರೈನ್ ಮಾಡಿಬಿಟ್ಟಿದ್ದಾರೆ ಹೆಂಗೆ ಮಾಡ್ಬೋದು ಅಂತ. <laughs> ಸೊ ಹಾಗೆ.
ಇಲ್ಲ, ಇಬ್ಬರಿಗೂ ಕಿವಿ ಮತ್ತು ಬಾಯಿ ಮಾತು ಬರೋದಿಲ್ಲ.
ಅವ್ರ ಹೆಸರೇನು?
ಅವ್ರ ಹೆಸರು, ಅವ್ರ ಸ್ನೇಹಿತರು ಈಗ ರೀಸೆಂಟಾಗಿ ಬಂದಿದ್ದಾರೆ ಒಂದು 15 ದಿನದಿಂದ, ಅವ್ರ ಹೆಸರು ಗೊತ್ತಿಲ್ಲ. ಇವ್ರ ಹೆಸರು ಗಣೇಶ್ ಅಂತ, ಗಣೇಶ ಗ್ರೀನ್ ಟೀ ಅಂತ ಒಂದು 10 to 12 ಇಯರ್ಸಿಂದ ಫೇಮಸ್ ಸರ್. ಅರ್ಲಿಯರ್ ಸ್ಟಾರ್ಟಿಂಗಲ್ಲಿ ಒಂದು ಜಸ್ಟ್ ಬಾಯ್ಲ್ ಥರ ಕೊಡ್ತಿದ್ದಿದ್ದು, ಈಗ ಈ ಮಟ್ಟಿಗೆ ಈತ ಕ್ಲಿಕ್ ಆಗಿದ್ದಾನೆ. ಬಟ್ ನೀಟಾಗಿದೆ, ಕ್ಲೀನಾಗಿದೆ, ಜನಕ್ಕೆ ಹೆಲ್ತ್ಫುಲ್ಲಿ ಇದೆ, ಕನ್ಸ್ಯೂಮ್ ಮಾಡ್ಬೋದು, ಕುಡಿಬೋದು.
ಈಗ ಇನ್ನೊಂದು ವಿಷಯ ಏನು ಅಂತಂದರೆ, ಇಲ್ಲಿ ಒಂದಷ್ಟು ಜನ ಬರ್ತಾರೆ, ಟೀ ಕುಡಿತಾರೆ, ಕೆಲವರು ದುಡ್ಡು ಕೊಡದೆ ಹೋಗ್ತಾರೆ. ಇವರನ್ನು ಅದ್ರ ಬಗ್ಗೆ ತಲೆ ಬಿಸಿನೇ ಮಾಡಲ್ಲ. ಯಾರು ದುಡ್ಡು ಕೊಡ್ತಾರೋ ಅದನ್ನು ತಗೊಳ್ತಾರೆ, ಯಾರು ದುಡ್ಡು ಕೊಟ್ಟಿಲ್ವೋ ಚಿಂತೆನೇ ಮಾಡಲ್ಲ. ತನ್ನ ಕೆಲಸ ಏನಿದೆ ಅದನ್ನಷ್ಟೇ ಮಾಡ್ತಾರೆ.
ಯಾರೇ ಟೀ ಕುಡಿದ್ರೂ ದುಡ್ಡು ಕೇಳಲ್ಲ ಅವರು. ಸೊ ಎಷ್ಟೊಂದು ಸತಿ ನಿಮ್ಮ ಇಷ್ಟ, ಹಾಕಿದ್ರೆ ಹಾಕಿ, ಬಿಟ್ಟರೆ ಬಿಡಿ ಅಂತಾರೆ. ಸೊ ಬಟ್ ಯಾರೂ ಹಂಗೆ ಹೋಗಲ್ಲ, ಅವ್ರ ಪಾಡಿಗೆ ಅವರು ದುಡ್ಡು ಮಾಡಿ ಹೋಗ್ತಾರೆ. ಇವ್ರು ಕೇಳಲ್ಲ ಯಾರಿಗೂ ಮಾಡಿದ್ದೀರಾ ಇಲ್ಲ ಅಂತ. So that is the speciality of him, and also tea is wonderful.
ಇದು ನಮ್ಮ ಗ್ರೀನ್ ಟೀ ಗಣೇಶ್ ಅವರ ಕತೆ. ನನ್ನ ಹಿಂದೆ ಎಷ್ಟು ಜನ ನಿಮಗೆ ಕಾಣಿಸ್ತಾ ಇದ್ದಾರೋ ಇದಿಷ್ಟು ಜನರು ಕೂಡ ಗಣೇಶನವರ ಒಂದು ಕ್ಷಣದ ಗ್ರಾಹಕರು. ಬೆಳಿಗ್ಗೆ 5 ಗಂಟೆಯಿಂದ 11 ಗಂಟೆವರೆಗೂ ಈ ಒಂದು ಶಾಪ್ ಓಪನ್ ಇರುತ್ತೆ. ಮತ್ತು ಸಂಜೆ 4 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಕೂಡ ಈ ಶಾಪ್ ಓಪನ್ ಇರುತ್ತೆ. ಅಲ್ಲಿಯವರೆಗೂ ಕೂಡ ಜನ ಕಿಕ್ಕಿರಿದು ಇಲ್ಲಿಗೆ ಬರ್ತಾರೆ. ಬರುವಂಥವರು ಕೂಡ ಮಾಮೂಲಿ ಗ್ರಾಹಕರು. ಸೊ ಇದಿಷ್ಟು ಗ್ರೀನ್ ಟೀ ಕತೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕಥೆಯೊಂದಿಗೆ ನಾವು ಬರ್ತೀವಿ. ನೋಡ್ತಾ ಇರಿ VarthaBharati.